ನಮಸ್ಕಾರ ಬಂಧುಗಳೇ, ನಾವು ಹಲವಾರು ವಿಚಾರಗಳನ್ನು ನಿಮ್ಮ ಜೊತೆ ಹಂಚಿಕೊಳ್ತಾ ಇದ್ದೇವೆ. ಅಂದರೆ ಭವಿಷ್ಯದ ಬಗ್ಗೆ, ನಿಮ್ಮ ಜೀವನ ಹೇಗಿರುತ್ತದೆ, ಭವಿಷ್ಯ ಹೇಗಿರುತ್ತದೆ. ಆದರೆ ಕೆಲವರಿಗೆ ಎಷ್ಟೇ ಹಣ ದುಡಿದರೂ ಕೈಯಲ್ಲಿ ನಿಲ್ಲುತ್ತಿಲ್ಲ. ಯಾಕೆ ಹಿಂಗಾಗುತ್ತದೆ? ಕೈಗೆ ಬಂದ ಹಣ ಯಾಕೆ ನಿಲ್ತಾ ಇಲ್ಲ? ನನಗೆ ಎಷ್ಟೋ ಧನ ನಷ್ಟ ಆಗ್ತಾನೇ ಇದೆಯಲ್ಲ, ಧನವನ್ನು ಕಳೆದುಕೊಳ್ಳುವಂತಹ ಸ್ಥಿತಿ ನನ್ನದಾಗಿದೆ, ಯಾಕೆ ಹೀಗಾಗ್ತದೆ ನನಗೆ, ಯಾಕೆ, ಅದಕ್ಕೇನು ಮಾಡಬೇಕು ನಾನು? ದುಡಿದು ತರುವ ಹಣವು ಉಳಿಸಿ ಬೆಳೆಸುವಂತಹ ಒಂದು ಪರಿಸ್ಥಿತಿ ನನಗೆ ಯಾವಾಗ ಬರುತ್ತದೆ, ಅದು ಹೇಗಾಗುತ್ತದೆ? ನಾನು ಎಷ್ಟೇ ಹಣ ತಂದರೂ ಅದು ಖರ್ಚಾಗಿ ಹೋಗ್ತಾ ಇದೆ, ವ್ಯಾಪಾರ ವ್ಯವಹಾರದಲ್ಲಿ ನಷ್ಟವಾಗ್ತಾ ಇದೆ, ಏನು ಮಾಡಲಿ, ಯಾಕೆ ಹೀಗೆ ಎಂಬುದಂತಹ ಹಲವರು ತಮ್ಮ ಪ್ರಶ್ನೆಯನ್ನು ಕೇಳ್ತಾರೆ. ಅಂದರೆ ಆರ್ಥಿಕವಾಗಿ, ಅಂದರೆ ಸಾಮಾನ್ಯವಾಗಿ ಹಣಕಾಸಿನ ವಿಷಯದಲ್ಲಿ ಹೆಚ್ಚು ತೊಂದರೆ ಅನುಭವಿಸುತ್ತಿರುವ ಜನರು ತಮ್ಮ ಭವಿಷ್ಯ ಹೇಗಿರುತ್ತದೆ ಎಂದು ತಿಳಿಯಲು ಹೆಚ್ಚಿನ ಆಸಕ್ತಿ ವಹಿಸುತ್ತಾರೆ. ಯಾಕಂದರೆ ಫೈನಾನ್ಸಿಯಲಿ ನಾನು ಈ ಪ್ರಾಬ್ಲಮ್ಗಳನ್ನೆಲ್ಲ ಹೇಗೆ ದಾಟಲಿ, ಅದಕ್ಕೆ ಏನಾದರೂ ಸೂಚನೆ ಹಸ್ತದಲ್ಲಿದೆಯೇ ಎಂಬುದನ್ನು ತಿಳ್ಕೊಳ್ತಾರೆ. ಅದಕ್ಕಾಗಿ ಮೊದಲು ನಾವು ಯಾಕೆ ಈ ಫೈನಾನ್ಸ್ ಪ್ರಾಬ್ಲಮ್ ಬರುತ್ತದೆ, ಯಾಕೆ ಹಣಕಾಸಿನ ತೊಡಕು ನನಗಾಗ್ತಾ ಇದೆ ಎಂಬುದನ್ನು ತಿಳಿಯಬೇಕು. ಅಂಥ ವಿಚಾರಗಳನ್ನು ಪಿ ಎಂ ಫ್ಯೂಚರಾಲಜಿ ರಿಸರ್ಚ್ ಸೆಂಟರ್ನವರು ತಯಾರಿಸಿಕೊಟ್ಟಿದ್ದಾರೆ. ಅದರ ಬಗ್ಗೆ ತಿಳಿಯೋಣ. ಅದಕ್ಕಿಂತ ಮೊದಲು
ನೋಡಿರಿ ನೋಡಿರಿ ಹಸ್ತವ ನೋಡಿರಿ, ಉದ್ಯೋಗ ಹಣ ಸೌಭಾಗ್ಯಗಳನ್ನು ತಿಳಿಯಲು ನಿಮ್ಮ ಹಸ್ತ ನೀವೇ ನೋಡಿ, ಕೈಯಲ್ಲದು ನಿಮ್ಮ ಜೀವನ.
ಎಲ್ಲರಿಗೂ Maniyat Times ಯೂಟ್ಯೂಬ್ ಚಾನಲಿಗೆ ಸ್ವಾಗತ. ನಾವಿಂದು ಹಲವು ವಿಚಾರಗಳನ್ನು ಹಣಕಾಸಿಗೆ ಸಂಬಂಧಪಟ್ಟ ಹಣಕಾಸಿನ ಪ್ರಾಬ್ಲಮ್ಸು, ಆರ್ಥಿಕ ಸಮಸ್ಯೆಗಳು, ಅಂದರೆ ಹಣಕಾಸಿನ ಸಮಸ್ಯೆಗಳಿಗೆ ಕಾರಣವೇನು ಎಂಬುದನ್ನು ತಿಳಿಯೋಣ. ಅದರ ಸೂಚನೆ ನಿಮ್ಮ ಹಸ್ತದಲ್ಲಿ ಯಾವ ರೀತಿ ಕಾಣಿಸುತ್ತದೆ, ನಿಮಗೆ ಯಾವಾಗ ಒಳ್ಳೆಯ ಕಾಲ ಬರುತ್ತದೆ, ನೀವು ಹಣಕಾಸಿನಲ್ಲಿ ಯಾವಾಗ ಹೆಚ್ಚಿನ ಅವಕಾಶಗಳನ್ನು ಪಡೆದು ಯಾವ ರೀತಿ ಹಣವನ್ನು ಸಂಪಾದನೆ ಮಾಡಿ ಸುಖ ಜೀವನ ನಡೆಸಲು ಸಾಧ್ಯ ಎಂಬುದನ್ನು ತಿಳಿಸೋಣ. ಅದಕ್ಕಿಂತ ಮೊದಲು ಇನ್ನೂ ನೀವು Maniyat Times ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವಾದರೆ ಈಗಲೇ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಎಂದು ಬರೆದಿರುವಲ್ಲಿ ಒಮ್ಮೆ ಕ್ಲಿಕ್ ಮಾಡಿ ಸಾಕು, ನೀವು ಸಬ್ಸ್ಕ್ರೈಬ್ ಆಗ್ತೀರಿ. ಪಕ್ಕದಲ್ಲಿ ಕಾಣುವ ಗಂಟೆಯ ಚಿಹ್ನೆಯನ್ನು ಒಮ್ಮೆ ಕ್ಲಿಕ್ ಮಾಡಿದರೆ Maniyat Times ಯೂಟ್ಯೂಬ್ ಚಾನಲಲ್ಲಿ ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಆದ ಕೂಡಲೇ ನಿಮ್ಮ ಮೊಬೈಲಿಗೆ ನೋಟಿಫಿಕೇಷನ್ ಬರುತ್ತದೆ. ನೀವು ಎಲ್ಲ ವಿಡಿಯೋಗಳನ್ನು ನೋಡಿ ಹೆಚ್ಚು ಹೆಚ್ಚು ವಿಷಯಗಳನ್ನು ತಿಳಿದುಕೊಂಡು ನಿಮ್ಮ ಜೀವನಕ್ಕೆ ಯಾವುದು ಅವಶ್ಯಕವಾದನ್ನು ಅಳವಡಿಸಿಕೊಂಡಾಗ ನೀವು ಜೀವನದಲ್ಲಿ ಅಭಿವೃದ್ಧಿಯಾಗ್ತೀರಿ, ಜೀವನದಲ್ಲಿ ಸುಖ ಸಂತೋಷವನ್ನು ಅನುಭವಿಸುತ್ತೀರಿ. ಅದೇ ರೀತಿ ಪ್ರತಿಯೊಂದು ವಿಡಿಯೋವನ್ನು ಆರಂಭದಿಂದ ಕೊನೆಯವರೆಗೂ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ಕೊಡಿ. ನಿಮ್ಮ ಸಪೋರ್ಟ್ ಇದ್ರೇ ನಾವು ನಿಮ್ಮ ಇಂತಹ ವಿಡಿಯೋಗಳನ್ನು ತಯಾರಿಸಲು ಸಾಧ್ಯ. ಅದಕ್ಕಾಗಿ ನಿಮ್ಮ ಸಪೋರ್ಟ್ ಯಾವಾಗಲೂ ನಮಗೆ ಇದೇ ರೀತಿ ಮುಂದುವರಿಯಲಿ ಎಂದು ನಾನು ನಿಮ್ಮಲ್ಲಿ ಕೇಳಿಕೊಳ್ಳುತ್ತಿದ್ದೇನೆ. ಹಾಗೆಯೇ ಹೆಚ್ಚಿನ ಜನರು ತಾವು ತಮ್ಮ ಭವಿಷ್ಯವನ್ನು ತಿಳಿಯಲು ಹಸ್ತವ ಹಸ್ತಗಳನ್ನು ತೋರಿಸಲು ಆಸಕ್ತಿಯಿಂದ ಕಾಯುತ್ತಿದ್ದಾರೆ. ಅಂತಹ ವ್ಯಕ್ತಿಗಳಿಗಾಗಿ ಹಸ್ತ ಸಾಮುದ್ರಿಕ ಶಾಸ್ತ್ರ ಮುಖಾಂತರ ನಿಮ್ಮ ಭವಿಷ್ಯ ತಿಳಿಯಲು ನೀವೇನು ನೀವು ಇಲ್ಲಿಗೆ ಬರಬೇಕಾಗಿಲ್ಲ, ನಮ್ಮನ್ನು ಭೇಟಿಯಾಗಬೇಕಾಗಿಲ್ಲ. ನೀವು ಮನೆಯಲ್ಲೇ ಕುಳಿತು ನಿಮ್ಮ ಭವಿಷ್ಯವನ್ನು ನೀವು ತಿಳಿದುಕೊಳ್ಳಬಹುದು. ಅದಕ್ಕಾಗಿ ನಾವು ನೀವು ಒಂದು ವ್ಯವಸ್ಥೆಯನ್ನು ಮಾಡಿದ್ದೇವೆ. ಅದರಂತೆ ನೀವು ಮಾಡಿದರೆ ನಿಮಗೆ ನಿಮ್ಮ ಭವಿಷ್ಯವನ್ನು ನೀವು ಮನೆಯಲ್ಲೇ ಕುಳಿತು ನೋಡಿ ನಿಮ್ಮ ಜೀವನದಲ್ಲಿ ಏನು ಮಾಡಿಕೊಳ್ಳಬೇಕು, ಯಾವ ರೀತಿ ವ್ಯವಸ್ಥೆ ಮಾಡಿಕೊಳ್ಳಬೇಕೆಂಬುದನ್ನು ತಿಳಿಯಬಹುದು. ಹಾಗೆ ನಿಮಗೆ ಭವಿಷ್ಯ ತಿಳಿಯಲು ಆಸಕ್ತಿ ಇದ್ದರೆ ಇದರಲ್ಲಿ ಕೊಟ್ಟಿರುವಂತಹ ವಾಟ್ಸಪ್ ನಂಬರಿಗೆ ಹಾಯ್ ಎಸ್ ಅಥವಾ ಭವಿಷ್ಯ ಕೇಳಬೇಕು ಅಂತ ಯಾವುದಾದರೂ ಒಂದು ವಾಟ್ಸಪ್ ಮೆಸೇಜ್ ಮಾಡಿ. ವಾಟ್ಸಪ್ ಮೆಸೇಜಿಗೆ ಮ ವಾಟ್ಸಪ್ ನಂಬರಿಗೆ ಮಾತ್ರ ಮೆಸೇಜ್ ಕಳಿಸಬೇಕು. ಬೇರೆ ಯಾವುದರಲ್ಲಿ ಕಳಿಸಿದ್ರೂ ನಿಮಗೆ ನಮ್ಮಿಂದ ಉತ್ತರ ಸಿಗುವುದು ಕಷ್ಟವಾಗುತ್ತದೆ. ಹಾಗೆಯೇ ನಿಮ್ಮ ಎಲ್ಲ ರೀತಿಯ ಭವಿಷ್ಯವನ್ನು ನೋಡಲು ತಿಳಿಯಲು ಇದರಲ್ಲಿ ಕೊಟ್ಟಿರುವಂಥ ವಾಟ್ಸಪ್ ನಂಬರಿಗೆ ವಾಟ್ಸಪ್ ಮೆಸೇಜ್ ಮಾಡಿ. ನಿಮಗೆ ಕೂಡಲೇ ಏನು ಮಾಡಿದರೆ ನಿಮ್ಮ ಭವಿಷ್ಯವನ್ನು ನೀವು ಮನೆಯಲ್ಲೇ ಕುಳಿತು ತಿಳಿಯಲು ಸಾಧ್ಯ ಎಂಬುದನ್ನು ತಿಳಿಸುತ್ತೇವೆ. ಅದರಂತೆ ಮುಂದುವರೆದರೆ ನಿಮ್ಮ ಭವಿಷ್ಯವನ್ನು ನೀವು ತಿಳಿದುಕೊಳ್ಳಲು ಸಾಧ್ಯವಾಗುತ್ತದೆ. ಈಗ ನಾನು ವಿಷಯಕ್ಕೆ ಬರ್ತಿದ್ದೇನೆ. ಅಂದರೆ ಇವತ್ತಿನ ವಿಷಯ ನಾವು ಇವತ್ತು ನೋಡಬೇಕಾಗಿದ್ದು ನಮ್ಮ ಹಣಕಾಸಿನ ಸಮಸ್ಯೆ, ಅಂದರೆ ಫೈನಾನ್ಷಿಯಲ್ ಪ್ರಾಬ್ಲಮ್ ಯಾಕೆ ಬರುತ್ತದೆ, ಯಾವ ಕಾರಣದಿಂದ ಬರುತ್ತದೆ, ಹಾಗೆಯೇ ನಮಗೆ ಯಾವ ರೀತಿಯಲ್ಲಿ ಹಣ ಸಂಪಾದನೆ ಮಾಡಲು ದಾರಿ ಇದೆ ಎಂಬುದನ್ನು ಸೂಚಿಸುವ ಕೆಲವು ರೇಖಾಚಿತ್ರಗಳು ಅಥವಾ ರೇಖೆಗಳು ಹಾಗೂ ಅದರಲ್ಲಿ ಬರುವಂಥ ಚಿಹ್ನೆಗಳ ಬಗ್ಗೆ ತಿಳಿಯೋಣ. ಈಗ ನಾನು ಮೊದಲನೇದಾಗಿ ನಿಮಗೆ ವಿದ್ಯಾರೇಖೆ, ನಿಮಗೆ ಗೊತ್ತಿದೆ ವಿದ್ಯಾರೇಖೆ ಅಂದರೆ ಯಾವುದು? ಜ್ಞಾನರೇಖೆ. ಈ ಜ್ಞಾನರೇಖೆಗೆ ನಾವು ವಿದ್ಯಾರೇಖೆ ಅಂತೇವೆ. ಈ ವಿದ್ಯಾರೇಖೆ ಎಲ್ಲಾದರೂ ಕಟ್ಟಾಗಿದ್ದರೆ, ಈಗೆಲ್ಲಾದರೂ ಈ ಮಧ್ಯದಲ್ಲಿ ಎಲ್ಲಾದರೂ ಕಟ್ಟಾಗಿರ್ಬೋದು, ಹಿಂಗೆ ಕಟ್ಟಾಗಿರ್ಬೋದು, ಎಲ್ಲಾದರೂ ಕಟ್ಟಾಗಿದ್ದರೆ ನೋಡಿ ಹೀಗೆ ಕಟ್ಟಾಗಿ ನೋಡಿ ಹೀಗೆ ಬಂದಿರುತ್ತೆ. ಕೆಲವರು ಹಿಂಗೆ ಕಟ್ಟಾಗಿರುತ್ತೆ, ಹೀಗೆ ಕಟ್ಟಾಗಿರುತ್ತೆ, ಹೀಗೆ ಕಟ್ಟಾದ ನೋಡಿ ಇಲ್ಲಿ ಗ್ಯಾಪ್ ಬರುತ್ತೆ. ಹೀಗೆ ಕಟ್ಟಾಗಿದ್ದರೆ ಕೆಲಸದಲ್ಲಿ ತೊಂದರೆ, ಅವರು ಯಾವ ಕೆಲಸ ಮಾಡ್ತಿದ್ದರು ಆ ಕೆಲಸದಲ್ಲಿ ಅವರು ಯಾವ ಉದ್ಯೋಗ ಮಾಡ್ತಿದ್ದರು ಅದರಲ್ಲಿ ಸಮಸ್ಯೆಗಳು ಬರುತ್ತದೆ, ಸಮಸ್ಯೆಗಳಾಗುತ್ತದೆ. ಅಂತಹ ಕೆಲಸ ಕಾರ್ಯಗಳಲ್ಲಿ ತುಂಬ ತೊಡಕಾಗುತ್ತದೆ. ಆಗ ನೀವು ಕೆಲಸವನ್ನು ಬದಲಾಯಿಸುವಂಥ ಪ್ರಯತ್ನ ಮಾಡ್ತೀರಿ, ಆದರೆ ನಿಮಗೆ ನೀವು ಅಂದುಕೊಂಡ ರೀತಿಯಲ್ಲಿ ಯಾವ ಕೆಲಸವೂ ದೊರೆಯೋದಿಲ್ಲ. ಆವಾಗ ಹಣಕಾಸಿನ ಪ್ರಾಬ್ಲಮ್ಸ್, ಫೈನಾನ್ಷಿಯಲ್ ಪ್ರಾಬ್ಲಮ್ ಎದುರಾಗುತ್ತೆ, ಹಣಕಾಸಿಗೆ ತೊಂದರೆ ಆಗುತ್ತೆ, ಜೀವನಕ್ಕೆ ತೊಂದರೆ ಆಗುತ್ತದೆ ಎಂಬುದು ಇದರ ಸೂಚನೆ.
ಅಂದರೆ ಒಟ್ಟಾರೆ ಇದು ಹಿಂಗೆ ಮಾಡಿದರೆ, ಹಿಂಗೆ ಕಟ್ಟಾಗಿದ್ದರೆ, ಈ ನಿಮಗೆ ಗೊತ್ತೇ ಜ್ಞಾನರೇಖೆ ಹೀಗೆ ಕಟ್ಟಾಗಿದ್ದರೆ, ಎಲ್ಲಾದರೂ ಕಟ್ಟಾಗಿದ್ದರೆ ಆ ಟೈಮಲ್ಲಿ, ಆ ವಯಸ್ಸಿನಲ್ಲಿ ನಿಮಗೆ ಹಣಕಾಸಿನ ತೊಂದರೆ ಎದುರಾಗುತ್ತದೆ, ಉದ್ಯೋಗದಲ್ಲಿ ತೊಂದರೆ ಆಗುತ್ತದೆ ಎಂಬುದು ಸೂಚನೆ. ಈಗ ನೋಡಿ, ಅದಾಯಿತು. ಇವರಿಗೆ ಸಂಶಯ ಜಾಸ್ತಿ ಇರುತ್ತದೆ. ಯಾವುದೇ ಬಗ್ಗೆ ಮಾಡಿದ್ರು ಅದು ಸರಿಯಾಗುತ್ತಾ, ಇದು ಸರಿಯಾಗುತ್ತಾ, ನನ್ನ ಮನೆಯಲ್ಲಿ ನನ್ನ ಬಗ್ಗೆ ಏನಂದ್ಕೊಳ್ತಾರೋ, ನನ್ನನ್ನು ಇಷ್ಟಪಡ್ತೀಯಾರೋ ಇಲ್ಲಂತಹ ಸಮಸ್ಯೆಗಳು ಎದುರಾಗುತ್ತದೆ. ಅಂತಹ ಸಂಶಯದಿಂದಾಗಿ ಅವರ ಜೀವನದಲ್ಲಿ ನೆಮ್ಮದಿಯೇ ಇಲ್ಲದಂತಾಗುತ್ತದೆ. ಅಂದರೆ ಒಂದು ರೀತಿಯ ಜೀವನದಲ್ಲಿ ಯಾವುದೇ ರೀತಿಯ ತೃಪ್ತಿ, ಸಮಾಧಾನ ಇರುವುದಿಲ್ಲ ಎಂಬುದು ಈ ರೇಖೆಗಳು ಹೀಗೆ, ಈ ಆಯುಷ ರೇಖೆಗಳು ಹೀಗೆ ಕಟ್ಟಾಗಿ ಕಂಡರೆ ಇರುವಂತಹ ಚಿಂತೆಗಳು, ಅಂದರೆ ಸಮಸ್ಯೆಗಳು ಅಂತ ನಾವು ಹೇಳ್ಬೋದು. ಹೀಗೆ ನೋಡಿ, ಹಾಗೆ ನೋಡಿ ಭಾಗ್ಯರೇಖೆ, ಭಾಗ್ಯರೇಖೆ ನಿಮಗೆ ಗೊತ್ತು, ಇದು ಭಾಗ್ಯರೇಖೆ. ಈ ಭಾಗ್ಯರೇಖೆ ಈ ಭಾಗ್ಯರೇಖೆ ಎಲ್ಲಾದರೂ ಕಟ್ಟಾಗಿದ್ದರೆ, ಈಗ ಭಾಗ್ಯರೇಖೆ ಕಟ್ಟಾಗಿದ್ದರೆ, ಭಾಗ್ಯರೇಖೆ ಎಲ್ಲಾದರೂ ಕಟ್ಟಾಗಿದ್ದರೆ ಅವರಿಗೆ ಕೆಲಸದಲ್ಲಿ ಸಮಸ್ಯೆಗಳು, ಇವರಿಗೂ ಸಹ ಕೆಲಸ ಕಾರ್ಯಗಳಲ್ಲಿ ಸಮ್ ಸಮಸ್ಯೆಗಳು ಬಂದುಕೊಂಡು ಹಣ ಎಷ್ಟೇ ದುಡಿದರೂ ಕೈಯಲ್ಲಿ ಉಳಿಯುವುದಿಲ್ಲ ಮತ್ತು ಸಾಲ ಮಾಡಬೇಕಾಗುತ್ತೆ, ಸಾಲದ ಮೇಲೆ ಸಾಲ ಮಾಡಬೇಕಾಗುತ್ತದೆ. ಅಂತಹ ಪರಿಸ್ಥಿತಿ ಅವರಿಗೆ ಬರುತ್ತದೆ. ಅಂದರೆ ಈಗ ಈಗ ಕಟ್ಟಾಗಿದ್ದಂತಹ ಭಾಗ್ಯರೇಖೆ ಇದ್ದಾಗ ಅವರಿಗೆ ಕೆಲಸದಲ್ಲಿ ತೊಂದರೆ, ಹಣಕಾಸಿನ ಸಮಸ್ಯೆ, ಫೈನಾನ್ಷಿಯಲ್ ಪ್ರಾಬ್ಲಮ್ಮು, ಸಾಲ ತರಬೇಕಾಗುತ್ತೆ, ಸಾಲ ಬಾಧೆ ಮುಂತಾದ ಸಮಸ್ಯೆಗಳು ಎದುರಾಗುತ್ತದೆ ಎಂಬುದರ ಸೂಚನೆ ಎಂಬುದನ್ನು ತಿಳಿಯಬೇಕು. ಅಂದರೆ ನಿಮಗೆ ಹಣಕಾಸು ಯಾಕೆ ನಿಲ್ಲದಿಲ್ಲ, ಕಾಸು ಯಾಕೆ ಕೈಯಲ್ಲಿ ನಿಲ್ಲದಿಲ್ಲ ಎಂಬುದರ ಸೂಚನೆಯಾಗಿದೆ. ಈಗ ಸಾಲ ಬೇಕಂದರೂ ಅವರಿಗೆ ಸಾಲನೇ ಸಿಗೋದಿಲ್ಲ ಆ ಟೈಮಲ್ಲಿ. ಅವರಿಗೆ ದುಡ್ಡು ಬೇಕಾಗಿದೆ ಅರ್ಜೆಂಟಾಗಿ, ಸಾಲವೇ ಸಿಗದಂತಹ ಪರಿಸ್ಥಿತಿ ಎದುರಾಗುವಂತಹ ಸ್ಥಿತಿ ಇದೆ ಎಂಬುದನ್ನು ಇದನ್ನು ನೀವು ತಿಳ್ಕೋಬೇಕು. ಇದು ನಮಗೆ ಕೆಲಸದಲ್ಲಿ ತೊಂದರೆ, ಹಣಕಾಸಿನಲ್ಲಿ ತೊಂದರೆ ಆದಂತಹ ಕೆಲವು ಸೂಚನೆಗಳು. ಅದೇ ರೀತಿ ಶುಕ್ರಪರ್ವದಲ್ಲಿ ಹೀಗೆ, ಶುಕ್ರಪರ್ವದಲ್ಲಿ ಹೀಗೆ, ಇದು ನಿಮಗೆ ಗೊತ್ತು, ಇದು ಶುಕ್ರಪರ್ವ. ಶುಕ್ರಪರ್ವದಲ್ಲಿ ಈ ರೀತಿಯ ಗೆರೆಗಳು, ಶುಕ್ರಪರ್ವದಲ್ಲಿ ಈ ರೀತಿಯ ಗೆರೆಗಳು ಕಾಣಿಸಿಕೊಂಡರೆ, ಈ ರೀತಿಯಲ್ಲಿ ಗೆರೆಗಳಿದ್ದರೆ ಇದು ಅವರ ಫೈನಾನ್ಸಿಯಲ್ ಪ್ರಾಬ್ಲಮ್, ಆರ್ಥಿಕ ಸ್ಥಿತಿಯಲ್ಲಿ ತೊಂದರೆ. ಕೆಲಸ ಮಾಡಿದರೂ, ಎಷ್ಟೇ ಶ್ರಮಪಟ್ಟು ಕೆಲಸ ಮಾಡಿದರು, ಎಷ್ಟೇ ಗಮನ ಕೊಟ್ಟು ಕೆಲಸ ಮಾಡಿದರೂ ಯಾವುದಾದರೂ ಒಂದು ಕಾರಣದಿಂದ ಅವರಿಗೆ ಹಣ ಸಿಗದೆ ಹೋಗುತ್ತದೆ. ಕೊಡಬೇಕಾದ ಅವರು ಹಣ ಕೊಡುವುದಿಲ್ಲ. ಏನಾದರೂ ಒಂದು ಸಮಸ್ಯೆ ಎದುರಾಗಿರುತ್ತದೆ. ನೀವು ಕೆಲಸ ಮಾಡಿದ್ರು ಅದನ್ನು ಕೆಲಸ ಸರಿಯಾಗಿಲ್ಲ ಅನ್ನುತ್ತಾರೆ, ಅಥವಾ ಬೇರೆ ಬೇರೆ ಏನೋ ಒಂದು ಕಾರಣದಿಂದ ನಿಮ್ಮ ಕೆಲಸಕ್ಕೆ ನಿಮಗೆ ತಕ್ಕ ಪ್ರತಿಫಲ ಸಿಗೋದಿಲ್ಲ. ಸಿಕ್ಕ ಪ್ರತಿಫಲ ಸಿಗಬೇಕಾದ್ರೆ ನೀವು ಬೇಕಾದಷ್ಟು ಸಾಲ ಮಾಡಿಕೊಂಡಿರಬೇಕಾಗುತ್ತೆ. ಸಾಲದಿಂದಾಗಿ ನೀವು ಹೆಚ್ಚು ಹೆಚ್ಚು ಕಷ್ಟ ಅನುಭವಿಸ್ತೀರಿ. ಅಂದರೆ ಪ್ರತಿಯೊಬ್ಬ ವ್ಯಕ್ತಿಯು ಹಲವಾರು ಸಮಸ್ಯೆಗಳಿರುತ್ತೆ. ಇಂತಹ ಇದಿದ್ದಾಗ ಹಣಕಾಸಿನ ಸ್ವ ಸಮಸ್ಯೆ ತುಂಬ ಕಾಡುತ್ತದೆ. ಅವರಿಗೆ ಸಾಲ ಮಾಡಬೇಕಾಗುತ್ತದೆ. ಮಾಡಿದ ಕೆಲಸಗಳಿಗೆ ಪ್ರತಿಫಲ ಸಿಗುವುದೇ, ಕೂಲಿ ಸಿಗುವುದೇ ಇಲ್ಲ. ಅಂತಹ ಪರಿಸ್ಥಿತಿಯನ್ನು ಅವರು ಎದುರಿಸುವ ಅವರು ಹಣಕಾಸಿಗಾಗಿ ತುಂಬ ತೊಂದರೆಯನ್ನು ಅನುಭವಿಸಬೇಕಾಗುತ್ತದೆ. ಖರ್ಚುಗಳು ಹೆಚ್ಚಾಗಿರುತ್ತದೆ. ಖರ್ಚು ಮಾಡಿದಷ್ಟು ಹಣ ಸಿಗುವುದಿಲ್ಲ. ಇನ್ನು ಇನ್ನು ಕೆಲವರಿಗೆ ತಾವು ಏನು ಮಾಡಿದರೂ ಹಣ ಸಿಗೋದಿಲ್ಲ, ಏನು ಮಾಡೋದು ಅಂತ ಪರಿಸ್ಥಿತಿಗಳು ಯಾವಾಗ ಇದು ಬದಲಾಗುತ್ತದೆ ಎಂಬುದನ್ನು ಕಾಯ್ತಾ ಇರುತ್ತಾರೆ. ಯಾವಾಗ ಇಂತಹ ಪರಿಸ್ಥಿತಿಯಿಂದ ನಾವು ಪಾರಾಗ್ತೇವೆ, ಯಾವಾಗ ನಮಗೆ ಒಳ್ಳೆಯ ಕಾಲ ಬರುತ್ತದೆ ಎಂಬುದನ್ನು ತಿಳ್ಕೊಳ್ತಾರೆ. ಅದೇ ನೋಡಿ, ಆವಾಗ ನೋಡಿ ಇಂತಹ ಹೀಗೆ ಈ ಶುಕ್ರಪರ್ವದಲ್ಲಿ ಹೀಗೆ ಗೆರೆಗಳಿದ್ದಾಗ, ಇಂತಹ ಗೆರೆಗಳು ಕಂಡರೆ ಇವರಿಗೆ ಸುಮಾರು ಇಪ್ಪತ್ತೈದನೇ ವಯಸ್ಸಿನ ಬಳಿಕ ಉತ್ತಮವಾದ ಕೆಲಸ ದೊರೆತು ಅವರ ಪರಿಸ್ಥಿತಿ ಉತ್ತಮಗೊಳ್ಳಲಿದೆ ಎಂಬುದು ಸೂಚನೆ. ಅಂದರೆ ಹೀಗಿದ್ದರೆ ಹೀಗೆ ಇರಬೇಕು. ಇದಕ್ಕೆ ಅಡ್ಡಗೆರೆ ಇರಬಾರ್ದು. ಅಡ್ಡಗೆರೆ ಬಂದರೆ ಹೋಯ್ತು. ಅಡ್ಡಗೆರೆಗಿಲ್ಲದೆ ಈ ರೀತಿಯಲ್ಲಿ ಮಾತ್ರ ಗೆರೆಗಳಿದ್ದಾಗ ಅವರಿಗೆ ತಮ್ಮ ಇಪ್ಪತ್ತೈದನೇ ಅಂದರೆ ಹೆಚ್ಚು ಕಡಿಮೆ ಯುವ ಯೌವನದಲ್ಲಿಯೇ ಇವರು ಹೆಚ್ಚಿನ ಧನ ಸಂಪಾದನೆ ಮಾಡುವಂತಹ ಉತ್ತಮ ಕೆಲಸವೂ ಅವರಿಗೆ ಇರುತ್ತದೆ. ಅವರು ಮಾಡಿದ ಕೆಲಸಕ್ಕೆ ಉತ್ತಮ ಪ್ರತಿಫಲ ಸಿಗುತ್ತದೆ. ಆದರೆ ಅಡ್ಡಗೆರೆ ಬಂದರೆ ಅವರ ಎಷ್ಟೇ ದುಡಿದರೂ ಹಣ ಕೈಗೆ ಬರುವುದಿಲ್ಲ ಎಂಬುದರ ಸೂಚನೆ ಎಂಬುದನ್ನು ಮರೆಯಬಾರದು. ಅಂದರೆ ಆರ್ಥಿಕ ಉತ್ತಮಗೊಳ್ಳಲಿದೆ ತುಂಬ ಸಾಧನೆ. ಈಗ ನೋಡಿ, ಕಂಕಣ ರೇಖೆ ಅಂತ ನಿಮ್ಗೆ ಗೊತ್ತು. ನೋಡಿ, ಇದು ಕಂಕಣ ರೇಖೆ, ಇದು ಕಂಕಣ ರೇಖೆ, ಇದು ಕಂಕಣ ರೇಖೆ, ಇದು ಕಂಕಣ ರೇಖೆ. ಈ ರೇಖೆ ಉತ್ತಮವಾಗಿದ್ದರೆ, ಅಂದರೆ ಮೂರೋ ನಾಲ್ಕೋ ಗೆರೆಗಳಿರಬೇಕು. ಒಂದು ಗೆರೆ ಅಥವಾ ಎರಡು ಗೆರೆ ಇದ್ದರೆ ಅದು ಉತ್ತಮವಾದಂತಹ ಗೆರೆಗಳಲ್ಲ. ಆ ಗೆರೆಗಳು ಕಟ್ಟಾಗಿದ್ದರೆ ಅದು ಒಳ್ಳೆಯದಲ್ಲ. ಈ ಗೆರೆಗಳು ಕಟ್ಟಾಗಿದ್ದರೆ ಒಳ್ಳೆಯದಲ್ಲ. ಕಂಕಣ ರೇಖೆಗಳು ಎರಡು ಅಥವಾ ಮೂರು ಅಥವಾ ನಾಲ್ಕು ಇದ್ದರೆ ಉತ್ತಮ. ಒಂದು ಅಥವಾ ಒಂದಿದ್ದರೆ ಅದು ಒಳ್ಳೆಯದಲ್ಲ, ಎರಡಿದ್ದರೆ ಒಳ್ಳೆಯದಲ್ಲ. ಮೂರು ನಾಲ್ಕು ಗೆರೆಗಳಿದ್ದಾಗ ಆ ಒಂದೊಂದು ಗೆರೆಗೂ ಒಂದೊಂದು ಅರ್ಥಗಳು ಇದರಿಂದ ಆ ಗೆರೆಗಳು ಕಟ್ಟಾಗದೆ ಸರಿಯಾಗಿದ್ದರೆ ಅವರಿಗೆ ಆರ್ಥಿಕ ಸ್ಥಿತಿ ಉತ್ತಮಗೊಳ್ಳುವುದು. ಅವರ ಆರ್ಥಿಕ ಸ್ಥಿತಿ ಮುಂದೆ ಉತ್ತಮವಾಗದಿದೆ. ಉತ್ತಮವಾಗೋದಂದ್ರೇನು? ಅವರ ಆರ್ಥಿಕ ಸ್ಥಿತಿ ಎಲ್ಲ ಸಾಲ ಎಲ್ಲ ತೀರಿಸಿ ಉತ್ತಮ ಸಂಪಾದನೆ ಮಾಡಿದ ಹಣ ಉಳಿದು ಕೈಯಲ್ಲಿ ಉಳಿದು ಸುಖವಾದಂತಹ ಸಂತೋಷಕರವಾದಂತಹ ಜೀವನ ನಡೆಸಲು ಸಾಧ್ಯವಾಗುತ್ತದೆ. ಆದುದರಿಂದ ಕಂಕಣ ರೇಖೆಯನ್ನು ಸರಿಯಾಗಿ ಗಮನಿಸಿ ಭವಿಷ್ಯ ನುಡಿಯಬೇಕು. ಆಗ ಮಾತ್ರ ಅವರ ಭವಿಷ್ಯ ಯಾವಾಗ ಅವರು ಆರ್ಥಿಕವಾಗಿ ಹಣಕಾಸಿನ ವಿಷಯದಲ್ಲಿ ಸದೃಢ ಆಗ್ತಾರೆ, ಯಾವಾಗ ಅವರ ಎಲ್ಲ ಫೈನಾನ್ಷಿಯಲ್ ಪ್ರಾಬ್ಲಮ್ ಹೋಗಿ ಅವರು ಫೈನಾನ್ಷಿಯಲಿ ಪವರ್ಫುಲ್ ಆಗ್ತಾರೆ. ಫೈನಾನ್ಷಿಯಲಿ ಪವರ್ಫುಲ್ ಆಗೋದು ಯಾವಾಗ ಎಂಬುದನ್ನು ಈ ಕಂಕಣ ರೇಖೆಗಳನ್ನು ನೋಡಿ ನಾವು ಹೇಳಲು ಸಾಧ್ಯ. ಇನ್ನು ಭಾಗ್ಯರೇಖೆ ಚಂದ್ರಪರ್ವದಿಂದ ಹೊರಟು, ಭಾಗ್ಯರೇಖೆ ನಿಮಗೆ ಗೊತ್ತಿದೆ, ಈ ಕಟ್ಟಾಗಿದೆ ಅಂತ ನಾನು ಹೇಳಿದ್ದೆ. ಭಾಗ್ಯರೇಖೆ, ಈ ಭಾಗ್ಯರೇಖೆ ಈ ಭಾಗ್ಯರೇಖೆ ಎಲ್ಲಿಂದ ಹೊರಟು, ಈ ಭಾಗ್ಯರೇಖೆ ಚಂದ್ರಪರ್ವ, ಇದು ನಿಮ್ಗೆ ಗೊತ್ತಿದೆ, ಚಂದ್ರಪರ್ವದಿಂದ ಹೊರಟು ಸೂರ್ಯ ಈ ಶನಿ ಪರ್ವಕ್ಕೆ, ಇದು ಶನಿ ಪರ್ವ ನಿಮ್ಗೆ ಗೊತ್ತಿದೆ, ಶನಿ ಪರ್ವಕ್ಕೆ ಪರ್ವಕ್ಕೆ ಬರುವುದು. ಒಂದು ಶಾ ಒಂದು ಶಾಖಾರೇಖೆ ಇಲ್ಲಿಂದ ಒಂದು, ಇದು ನಮ್ಮ ಜ್ಞಾನರೇಖೆ ಅಂದರೆ ಇದು ವಿದ್ಯಾರೇಖೆ, ಇದರಿಂದ ಒಂದು ಶಾಖೆ ಇಲ್ಲಿ ಬಂದಿರೋದು. ಅಂದರೆ ಈ ಈ ಭಾಗ್ಯರೇಖೆ ಚಂದ್ರಪರ್ವದಿಂದ ಹೊರಟು ಅದು ಶನಿ ಪರ್ವಕ್ಕೆ ಬಂದು ಸೇರುವುದು. ಹಾಗೆಯೇ ಇದರಿಂದ ಒಂದು ಶಾಖಾರೇಖೆ ಜ್ಞಾನರೇಖೆಗೆ ಬಂದು ನಿಂತಿರುವುದು. ಹಾಗಿದ್ದಾಗ ಒಂದು ಅವರ ಯಾವುದಾದರೂ ಒಂದು ಉದ್ಯೋಗದಲ್ಲಿ ಅವರು ಯಾವುದಾದರೂ ಒಂದು ಉದ್ಯೋಗದಲ್ಲಿ ಯಶಸ್ಸನ್ನು ಕಾಣುತ್ತಾರೆ. ಅವರ ಮಾಡುವ ಕೆಲಸದಲ್ಲಿ ಯಶಸ್ವಿಯಾಗಿ ಅವರು ಎಲ್ಲ ಫೈನಾನ್ಸಿಯಲ್ ಪ್ರಾಬ್ಲಮ್ಗಳನ್ನು ಫೈನಾನ್ಸ್ ಪ್ರಾಬ್ಲಮ್ಸ್ಗಳನ್ನೆಲ್ಲ ಮುಗಿಸಿ ಅದನ್ನೆಲ್ಲ ಸರಿಯಾದ ರೀತಿಯಲ್ಲಿ ಸರಿಪಡಿಸಿಕೊಂಡು ಅವರು ಜೀವನದಲ್ಲಿ ಅಭಿವೃದ್ಧಿಯಾಗುತ್ತಾರೆ. ಹೆಚ್ಚಿನ ಹಣಕಾಸಿನ ಸಮಸ್ಯೆಗಳಿಲ್ಲದೆ ಅವರು ಸದೃಢರಾಗಿ ಜೀವನದಲ್ಲಿ ಉತ್ತಮ ಸಾಧನೆಯನ್ನು ಮಾಡುತ್ತಾರೆ ಎಂಬುದರ ಸೂಚನೆ. ಅದರಲ್ಲೂ ವ್ಯಾಪಾರ ವ್ಯವಹಾರದಲ್ಲಿ ಅವರು ವ್ಯಾಪಾರ ವ್ಯವಹಾರದಲ್ಲಿ ಹೆಚ್ಚಿನ ಹಣವನ್ನು ಸಂಪಾದನೆ ಮಾಡುವಂತಹ ಸಾಧ್ಯತೆ ಇದೆ.
ಈಗ ಒಂದು ವೇಳೆ ಇಲ್ಲಿಂದ ಒಂದು ರೇಖೆ ಮಂಗಳ ಪರ್ವಕ್ಕೆ ಮಂಗಳ ಪರ್ವಕ್ಕೆ ಬಂದಿದ್ದರೆ, ಇಲ್ಲಿಗೆ ಬಂದಿದ್ದರೆ ಮಂಗಳ ಪರ್ವ, ಇಲ್ಲಿ ನಿಮ್ಗೆ ಗೊತ್ತಿದೆ ಇದು ಮಂಗಳ ಪರ್ವ, ಮಂಗಳ ಪರ್ವಕ್ಕೆ ಬಂದಿದ್ದರೆ ಒಂದು ಶಾಖಾ ರೇಖೆ ಮಂಗಳ ಪರ್ವಕ್ಕೆ ಬಂದಿದ್ದರೆ ಅವರು ಸರ್ಕಾರಿ ಉದ್ಯೋಗಕ್ಕೆ ಸೇರಿ ಅವರ ಇದ್ದಂತಹ ಅವರ ಫ್ಯಾಮಿಲಿಯಲ್ಲಿದ್ದಂತಹ ಎಲ್ಲ ಫೈನಾನ್ಷಿಯಲ್ ಪ್ರಾಬ್ಲಮ್ಗಳನ್ನು ಎಲ್ಲವನ್ನು ಎಲ್ಲವನ್ನು ತೀರಿಸಿ ಆ ಫೈನಾನ್ಸ್ ಅಂದರೆ ಹಣಕಾಸಿನ ಸಮಸ್ಯೆಗಳನ್ನೆಲ್ಲ ಪರಿಹರಿಸಿಕೊಂಡು ಅವರು ಜೀವನದಲ್ಲಿ ಯಶಸ್ವಿಯಾಗುತ್ತಾರೆ. ಅವರು ಜೀವನದಲ್ಲಿ ಯಶಸ್ವಿಯಾಗುತ್ತಾರೆ. ಅಂದರೆ ಭಾಗ್ಯರೇಖೆ ಚಂದ್ರಪರ್ವದಿಂದ ಹೊರಟು ಶನಿಪರ್ವಕ್ಕೆ ಬಂದಿರಬೇಕು, ಅದರಿಂದ ಒಂದು ಶಾಖಾರೇಖೆ ಮಂಗಳ ಪರ್ವಕ್ಕೆ ಹೋಗಿರಬೇಕು. ಹಾಗಿದ್ದಾಗ ಅವರು ಸರ್ಕಾರಿ ಉದ್ಯೋಗದಿಂದ ಅವರಿಗೆ ಇದ್ದಂತಹ ಫೈನಾನ್ಷಿಯಲ್ ಪ್ರಾಬ್ಲಮ್ಗಳನ್ನೆಲ್ಲ ಪರಿಹರಿಸಿಕೊಂಡು ಅವರು ಜೀವನದಲ್ಲಿ ಮುಂದುವರಿಯುತ್ತಾರೆ. ಹೆಚ್ಚು ಸಮಸ್ಯೆಗಳಿಲ್ಲದೆ ಅವರು ಜೀವನದಲ್ಲಿ ಮುಂದುವರೆದು ಅಭಿವೃದ್ಧಿ ಹೊಂದುತ್ತಾರೆ ಎಂಬುದರ ಸೂಚನೆ. ಈಗ ನಾವು ಚಂದ್ರಪರ್ವದಿಂದ ಹೊರಟ ಭಾಗ್ಯರೇಖೆಯ ಬಗ್ಗೆ ತಿಳಿದುಕೊಂಡೆವು. ಭಾಗ್ಯರೇಖೆ ನಮ್ಮಲ್ಲಿ ಜೀವನದ ಏರುಪೇರುಗಳನ್ನು ತಿಳಿಸುತ್ತದೆ. ಅದು ಯಾಗಿದ್ದಾಗ ಯಾವ ರೀತಿ ಎಂದು ಎಂಬುದನ್ನು ಹಿಂದಿನ ವಿಡಿಯೋಗಳಲ್ಲೂ ಹೇಳಿದ್ದೇನೆ, ಈ ವಿಡಿಯೋದಲ್ಲೂ ಹೇಳಿದ್ದೇನೆ. ಇಂತಹ ಹಲವಾರು ವಿಚಾರಗಳಿವೆ. ಅಂಥ ವಿಚಾರಗಳನ್ನು ಮುಂದಿನ ವಿಡಿಯೋಗಳಲ್ಲಿ ಹೇಳುತ್ತಾ ಹೋಗುತ್ತೇವೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಈಗಲೇ ಲೈಕ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ಕೊಡಿ. ಹಾಗೆಯೇ ನೀವಿನ್ನೂ Maniyat Times YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವಾದರೆ ಈಗಲೇ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಎಂದು ಬರೆದಿರುವಲ್ಲಿ ಒಮ್ಮೆ ಕ್ಲಿಕ್ ಮಾಡಿ ಸಾಕು, ನೀವು ಸಬ್ಸ್ಕ್ರೈಬ್ ಆಗ್ತೀರಿ. ಪಕ್ಕದಲ್ಲಿ ಕಾಣುವ ಗಂಟೆಯ ಚಿಹ್ನೆಯನ್ನು ಒಮ್ಮೆ ಕ್ಲಿಕ್ ಮಾಡಿದರೆ Maniyat Times YouTube channel ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಆದ ಕೂಡಲೇ ನಿಮ್ಮ ಮೊಬೈಲಿಗೆ ನೋಟಿಫಿಕೇಷನ್ ಬರುತ್ತೆ. ಆದ್ದರಿಂದ ನೀವು ಹಾಗೆ ಮಾಡಿದರೆ ಎಲ್ಲ ವಿಡಿಯೋಗಳನ್ನು ನೋಡಿ ನಿಮ್ಮ ಜೀವನಕ್ಕೆ ಯಾವುದು ಅವಶ್ಯಕವೋ ಅದನ್ನು ಅಳವಡಿಸಿಕೊಂಡಾಗ ನೀವು ಜೀವನದಲ್ಲಿ ಯಶಸ್ವಿಯಾಗುತ್ತೀರಿ. ಅದೇ ರೀತಿ ನಿಮಗೆ ಭವಿಷ್ಯ ತಿಳಿಯುವಂಥ ಆಸಕ್ತಿ ಇದ್ದರೆ ನೀವು ಮನೆಯಲ್ಲೇ ಕುಳಿತು ಹಸ್ತರೇಖಾ ಸಾಮುದ್ರಿಕ ಶಾಸ್ತ್ರದ ಮೂಲಕ ನಿಮ್ಮ ಭವಿಷ್ಯವನ್ನು ತಿಳಿಯಲು ಸಾಧ್ಯವಿದೆ. ಅದಕ್ಕಾಗಿ ನೀವು ಇದರಲ್ಲಿ ಕೊಟ್ಟಿರುವಂಥ ವಾಟ್ಸಪ್ ನಂಬರಿಗೆ ವಾಟ್ಸಪ್ ಮೆಸೇಜ್ ಮಾಡಿ, ಕೂಡಲೇ ನಿಮಗೆ ಏನು ಮಾಡಿದರೆ ನಿಮ್ಮ ಭವಿಷ್ಯವನ್ನು ನೀವು ಮನೆಯಲ್ಲೇ ಕುಳಿತು ನೋಡಲು ಸಾಧ್ಯ ಎಂಬುದನ್ನು ತಿಳಿಸುತ್ತೇವೆ. ಅದರಂತೆ ಮುಂದುವರೆದರೆ ನಿಮ್ಮ ಭವಿಷ್ಯವನ್ನು ನೀವು ನಿಮ್ಮ ಮೊಬೈಲ್ನಲ್ಲೇ ನೋಡಿ ತಿಳಿದುಕೊಂಡು ನಿಮ್ಮ ಜೀವನ ಹೇಗಿರುತ್ತದೆ ಎಂಬುದನ್ನು ಅಂದಾಜು ಮಾಡಿಕೊಂಡು ನಿಮ್ಮ ಜೀವನದಲ್ಲಿ ಏನು ವ್ಯವಸ್ಥೆ ಮಾಡಿಕೊಳ್ಬೇಕೆಂಬುದು ತಿಳಿದುಕೊಳ್ಳಲು ಸಾಧ್ಯ. ಆಸಕ್ತಿ, ನಂಬಿಕೆ ಇದ್ದವರಿಗೆ ಮಾತ್ರ ಈ ವಿಡಿಯೋ. ಯಾವುದೇ ವಿಷಯಗಳಲ್ಲಿ ಅವರಿಗೆ ಆಸಕ್ತಿ ಅಥವಾ ನಂಬಿಕೆ ಇಲ್ಲದಿದ್ದರೆ ಈ ವಿಚಾರಗಳನ್ನು ಕೇಳದಿರುವುದೇ ಒಳ್ಳೆಯದು. ಇಂತಹ ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಬರುತ್ತೇನೆ. ಇಷ್ಟು ಹೊತ್ತು ಈ ವಿಡಿಯೋ ನೋಡಿದ ನಿಮಗೆಲ್ಲರಿಗೂ ಧನ್ಯವಾದ.